ಅವನು ಅವನ ಮನೆಯರು ಎಲ್ಲೈತಿ ಹೇಳು, ಅವ ಯಾವ್ರವ್ರ ಹೇಳು, ಅವನ ಹೆಸರು ಹೇಳ್ಬೇ. ಹೋ ಇವನು ಅವನು ಎಲ್ಲದಕ್ಕೂ ಅನ್ಕೋತ ಹೊಯ್ಕೊಲ್ಲ ನಿಂತ್ಕೊಂಡು ನಾನು.
ಯಪ್ಪ,
ಯಾರಿದು ನೀನು ಆಕಾರ ಮಾಡಿದ್ದು?
ಒಂದ ಸಮನೆ ಟೊಂಕ ಹೊಡ್ದ ಹೊಡ್ಯಾಕತ್ತೈತೋ ಯಪ್ಪ, ನನ್ನಿಂದ ಆಗವಲ್ದು, ಬಾಳ ತ್ರಾಸ ಆಗಕತ್ತೈತೆ.
ಹೊಡಿತದವ ತ್ರಾಸ ಆಕ್ಕದವ. ತ್ರಾಸ ಆಗ್ಲಾರ ಏನು ಮಾಡಿತ್ತು? ಅಂತದೊಂದು ದೊಡ್ಡ ಕೆಲಸನ ಮಾಡ್ಕೊಂಡ್ ಕೂತಿದ್ ನೋಡು. ತ್ರಾಸ ಆಗ್ಲಾರ ಏನು ಮಾಡಿತ್ತು?
ಏ ನಿಮ್ಮವನು ಎಲ್ಲಾರು ಮಾಡ್ಲಾರ್ದು ನಾ ಮಾಡೇನೇನೆ?
ಹ ಹ
ಎಲ್ಲಾರು ಮದುವೆ ಆದ್ಮೇಲೆ ಮಾಡ್ತಾರ, ನಾ ಮದುವೆಕ್ಕಿಂತ ಮುಂಚೆ ಮಾಡ್ಕೊಂಡೀನಿ. ಏನ್ ತಪ್ಪಾತು?
ಓ, ದೊಡ್ಡ ಪುಣ್ಯದ ಕೆಲಸ ಮಾಡಿ ಯವ್ವ ಅಂದ್ರ ಬಹಳ ದೊಡ್ಡ ಪುಣ್ಯದ ಕೆಲಸ ಮಾಡಿ. ಯಾರಿದು ನೀನು ಈ ಡ್ಯಾಮ್ ಕಟ್ಟಿದವ?
ಅಬ್ಬ, ನೀ ನೋಡಿದ್ರ ಹಿಂಗ್ ಬೈತಿದಿ, ಅವ ನೋಡಿದ್ರ ಮ್ಯಾಲ್ ಬಿದ್ದು ಬಿದ್ದು ಪ್ರೀತಿ ಹೆಚ್ಚಾಗಿ ಹಿಂಗ ಮಾಡ್ಯಾನ.
ಹಾ ಹಾ
ಈಗ ನಾ ಎಲ್ಲಿ ಹೋಗ್ಲು?
ಎಲ್ಲಿ ಸುಡುಗಾಡಕ?
ನನ್ನೇನ ದೆವ್ವ ಅಂತ ತಿಳ್ಕೊಂಡೆ ಸುಡಗಾಡದ?
ಅವನು ಮತ್ತೆ ದೆವ್ವ ಆಗಿ ಬರ್ಲಾರಂಗ ಅದಕ್ಕ ಹೆಣಕ್ ಹೋಗಿ ಒಂದು ನಿಂಬೆ ಅವ ಒಂಬತ್ತು ನಿಂಬೆನ ಕಟ್ಟಿ ಬರ್ತೀನಿ.
ನಡಿ ನಡಿ, ಇದಕ್ಕೆ ಯಾರು ಕಾರಣ ಆಗ್ಯಾರ ಅವ ಹುಡುಗ ಎಲ್ಲದನ ಹುಡ್ಕೊಂಡು ಬಂದು ನನ್ನ ಮದುವೆ ಮಾಡಿಸ್ ನಡಿ.
ಹಾ ಹಾ ಎಲ್ಲೆಂತ ಹುಡುಕಾಡ್ತೀವಿ ಅವನ ಈ ಗುಡ್ಡ ಹೊತ್ಕೊಂಡು? ಅವನು ಅವನು ಅವನ ಹೆಸರು ಕೇಳಿದ್ರ, ಅವನ ಮನಿ ಎಲ್ಲಿದಂದ್ರ, ಅವ ಯಾವ್ರು ಅಂತ ಕೇಳಿದ್ರ ಅಂತಿದ್ವಿ. ಅವನು ಅವನು ಇದನ್ನ ಹೊತ್ಕೊಂಡು ಎಲ್ಲಿ ಅಂತ ಹುಡುಕಾಡ್ದ ಅವನ್ನ? ಅವನು ಅವನು ಎಲ್ಲಾರ ಅದನವ?
ಬಂದ ನೋಡು, ನೆನೆದವರ ಮನದಲ್ಲಿ ದೇವರು ಬಂದಂಗ.
ಬದುಕಲಿ ಹ್ಯಾಂಗ ನಿನ್ನ ಮರತ ನಾಯಿಗ ಕಟ್ಟಿದ ಕನಸಿನ ಗೂಡ ಉಳಿಯಲಿಲ್ಲ ನೀ ನನ್ನ ಜೋಡ, ನನ್ನ ನೀನು ಮರತಂಗ ಬಾಡ, ನನ್ನ ನೀನು ಮರತಂಗ ನೋಡ. ಏ ಸರಿ ಸರಿ ಬಿಡು ಸರಿ.
ಏ ಎಲ್ಲೇನ್ ದಾರಿ ಬಿಡ್ತಾರ ಗೊತ್ತಾಗಲ್ಲ?
ಹಾ ಇದೇನು ಗೋಳ್ಗೊಮಟ? ಹಾ
ಲಾರಿ ಲೋಡ್ ಆಗಿ ನಿಂತಿರೋದು ಕಾಣಲ್ಲ.
ಅಬ್ಬ, ಯಾಕಪ್ಪ ಕೃಷ್ಣ ಎಲ್ಲಿಗೆ ಹೊಂಟಿಲ್ಲ ಅವಸರ ಮಾಡಿ
ಏ ನಾವ್ ಹೆಣ್ ನೋಡಕ್ ಹೊಂಟೇವ, ತಾಯಿನ ಬಾಯ್ ಹಾಕಿದ ಆಟೋಗೆ.
ಹೆಣ್ಣು ನೋಡಕ?
ಹಾ ಮತ್ತ ಕಾಣೋಲ್ಲ ಹೆಂಗಾಗಿನ ಜಾಕಿ ಚೇನ್ ಜಾಕಿ ಚೇನ್
ಇವನವನು ಅಲ್ಲೇ ನಮಗ್ ಗೊತ್ತಿಲ್ಲ ಹೆಣ್ಣು ನೋಡಕತ್ತೀಯ?
ಹೌದ್ ಮತ್ತ.
ಅಲ್ಲೇ ನೀನು ನಮ್ ಕಾ ಕಾಸ ಕಾಸ ಸ್ವಾದ್ರಳಿ ಅದಿ, ನಿನ್ ಬಗ್ಗೆ ನಾವು ವಿಚಾರ ಮಾಡ್ಬೇಕಾಗತ್ತೋ. ನೀ ನಮ್ಗಿಂತ ಮೊದಲ ಹೆಣ್ಣು ನೋಡಕತ್ತಿ ಏನ?
ಏ ಮಾವ, ನೀ ಕರೆ ಕರೆನ ಹುಡುಗಿ ನೋಡಕ್ ಹೊಂಟಿಯ?
ಹ
ಹ್ಞೂ ಮತ್ತ ನಿಮ್ಮ ಅಪ್ಪ ವಾಲ್ಯ ಅಂತಾನ ವಾಲ್ಯ ಅಂತಾನ ತಿಂಗ್ ಮಾಡ್ಕೋ ಕೂತಿ ಮನಗಂಡ್ ಫೇಮಸ್ ಹುಡುಗಿ ಅದಾಳ, ತಳೆಕೋಟೆ ಆಗದಾಳ ತಿಳಿದ್ರ ಅದಕ್ಕ ತಮ್ದಡ್ಡಿಯವ್ರು ಒಬ್ರು ಹಿರಿಯರ್ ಕರ್ಕೊಂಡ್ ಹೊಂಟ್ರ ಹೊಂಟಿನ.
ಹ ಹ ಅಬ್ಬಾ, ಅಲ್ಲೇ ನನಗ್ ಗೊತ್ತಿಲ್ಲ ಯಾವಾಗ ನೋಡದಿಲ್ಲ ನೀ ಹೆಣ್ಣು?
ಏ ನಿನ್ಗೆ ಯಾಕೆ ಗೊತ್ತ ಮಾಡ್ಲ?
ಹ ಹ ಅಂದ್ರೆ ನೀ ತಿಳ್ದಂಗ ನೀ ಮಾಡ್ಬಿಡ ಅಂದಂಗತ್ತು.
ಹೌದು
ಅಲ್ಲೋ ಮಾವದಿ, ನಾನು ಸ್ವಲ್ಪ ಕಾಳಜಿ ಇರ್ಲಿ, ನಾನು ನಿನ್ನ ಬಗ್ಗೆ ಕಾಳಜಿ ಮಾಡಾಕತ್ತೀನಿ.
ಮಾವದಿ ಏನ್ ಕಾಳಜಿ ಮಾಡಿಪ್ಪ?
ಅಲ್ಲೋ ಮತ್ತೆ ಹಿಂಗಿಂಗೆಲ್ಲ ತಿರ್ಗಾಡಕತ್ತಿ, ಊಟ ಗಿಟ ಮಾಡಿ ಇಲ್ಲಪ್ಪ?
ಹಾ, ಯಾಕ ಬಾಳ ಕಾಳಜಿ ಮಾಡಾಕತ್ತಿಲ್ಲಪ್ಪ?
ಹಾ ಮಾಡಬೇಕಲ್ಲಪ್ಪ, ಮತ್ತ ನಾ ಮಾಡ್ಲಿಲ್ಲ ಅಂದ್ರೆ ಯಾರು ಮಾಡ್ತಾರ? ನಾನು ಸ್ವಾದ್ರ ಮಾವದಿಲ್ಲ, ಅದಕ್ಕೆ ನಿನ್ನ ಕಾಳಜಿನ ಮಾಡಬೇಕಾಗತ್ತ.
ಹಾ ಹೌದಾ?
ಹಾ ಮತ್ತ
ಇದೇನ್ ರಥ?
ಹಾ ಗೋಳು ಗುಮ್ಮಟ, ಗೋಳು ಗುಮ್ಮಟ
ಗೋಲ್ಗುಮ್ಮಟ ಇಲ್ಲಿ ಅಲ್ಲಿ ಬಿಜಾಪುರದಾಗ ಏನಿ
ಬಿಜಾಪುರದಿಂದ ನಿನ್ನೆ ಕರ್ಕೊಂಡ್ ಬಂದಿ ಇಲ್ಲಿಗೆ.
ಈ ಗೋಲ್ಗುಮ್ಮಟ ಕರ್ಕೊಂಡ್ ಮಾಡಿರ್ತಾರೆ ಹಿಂದಿಂದ.
ಹಾ ಮತ್ತ ಅಲ್ಲಿ ನನ್ನ ಮಗಳನ್ನು ಜಗ್ಗ ಮಂದಿ ವರ ನೋಡಾಕ್ ಬಂದಿದ್ರು.
ಹಾ
ಆದ್ರ ಮಾಡ್ಕೊಂದಿನ ಮಾಡ್ಕೊಂಡ್ರ ನಿನ್ನ ಮಾಡ್ಕೊಂದಿನ ಅಂತ ಹಠ ಹಿಡ್ದಾಳ. ಬೇಕಾದ್ರೆ ಕೇಳಿ, ಇಲ್ಲೇ ಅದ ನೋಡು.
ಹೌದೌದು, ಈ ಬಿಲ್ಡಿಂಗ್ ಕಟ್ಟಾಕ ಬುನಾದಿ ಹಾಕಿದ ನನ್ನ ಮಗ ನೀನೇ.
ಹಾ ಮತ್ತ
ಏ ಯಾವ್ದ್ರ ಹೆಸರು ಕರ ಮಾಡ್ರಿ ನೀವು ತಂದೆ ಮಕ್ಕಳು ಇಬ್ರು ಕೂಡ.
ಹ
ನಾ ಯಾಕೆ ನಿನ್ ಬಿಲ್ಡಿಂಗ್ ಕಟ್ಟಾಕ ಮುಣಾದೆ ಆಗ್ಲಿ? ನಾನು ಇಂಜಿನಿಯರ್ ಏನ ಏನ ವಾಟ್ರ ಮಾಡಿ ನಾನೇನು? ನಾ ಪಕ್ಕ ಪಂಚಾಯತ್ಯಾಗ ಲೆಟರ್ ಬರೀ ಸಿಪಾಯಿ ಇದೆ ನಾನ.
ಮತ್ತೆ ಇದನ್ನ ಓ ನೀ ಮಾಡಿಲ್ಲ ಅಂದ್ರ ಮತ್ತೆ ಇದು ಕಾರಣ ಯಾರು?
ಹಾ ಹಾ ನನಗೇನು ಗೊತ್ತಪ್ಪ, ಯಾರ್ದಾರ ಮಾಡಿದ್ ನನ್ನ ಮ್ಯಾಗ ನಾ ಯಾಕೆ ಹಾಕೋಲೆ, ನಾ ಹೊಕ್ಕೇನಪ್ಪ.
ಏ ಹಂಗ ಮಾಡ್ಬಿಡು ಅಪ್ಪ, ಕೈ ಮುಗಿತೀನಿ, ಹಂಗ ಮಾಡ್ಬಿಡು ಕೃಷ್ಣ, ದಯಮಾಡಿ.
ನೀ ನೀ ಕೈ ಮುಗಿದ್ನಂದ್ರು ಬಿಡಲ್ಲ, ಕಾಲ್ ಮುಗಿದ್ನಂದ್ರು ಬಿಡಲ್ಲ, ನಾ ಹೋಗ್ಬಿಡವ. ನಾ
ಏ ಹಂಗ ಮಾಡ್ಬೇಡಪ್ಪ ಯಪ್ಪ, ದಯಮಾಡಿಗ ನೋಡು, ನಮ್ಮ ಮಾನನು ಮರ್ಯಾದೆ ಕಳಿಬೇಡ.
ನನಗೆ ಹೆಣ್ಣು ಕೊಡಕ ಕ್ಯೂ ನಿಂತಾರ ಕ್ಯೂ
ಯಾರು ಕೊಡ್ತಾರೋಪ್ ನಿನಗೆ ಹೆಣ್ಣು?
ನನಗ
ಮತ್ ಇದನ್ನ ಯಾರು ನೋಡೋರು? ಹಾ ಇದನ್ನ ಯಾರು ನೋಡೋರು?
ಎಷ್ಟ್ ಅವಸರ ಐತೋಪ್ ನಿಮ್ ನನಕಿತ?
<laughs>
ಹಂಗೆಲ್ಲ ನಡು ನೀರ್ನಾಗ ಕೈ ಬಿಟ್ಟು ಹೋಗ್ಬೇಡ ಮಾವ.
ಆ
ನೀನ ನನ್ನ ಜೀವ ಅಂತ ತಿಳ್ಕೊಂಡು ಇಲ್ಲಿ ಮಟ್ಟ ನಡ್ಕೊಂಡೇನಿ.
ಹಾ
ನೀನು ಕಳ್ಕೊಂಡು ನನ್ನ ಪರಿಸ್ಥಿತಿ ಹೆಂಗಾಗತ್ತ ಗೊತ್ತನ?
ಹೆಂಗಾಗೈತೆ?
ನಾನಲ್ಲೋ ಎಂಜಲು ಎಡಿಯ, ನಡಿ ಹೋಗುತ್ತೀನಿ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಡಿಯ, ನಾನಿನಗ ಮೀಸಲು ಎಡಿಯ, ತುಂಬಿ ಕಳಿತಾರೋ ಮುಡಿಯ, ಹಿಡ್ದಂಗ ಬೆಂಕಿ ಕಿಡಿಯ, ನಾ ಮದುವೆಯಾದ್ರೂ ನೀ ನನ್ನ ಒಡೆಯ. ತಪ್ಪಿದ್ರ ಮಣ್ಣಾಗಿ ಹೋಗುತ್ತೀಯೋ ಗೆಳೆಯ, ತಪ್ಪಿದ್ರ ಮಣ್ಣಾಗಿ ಹೋಗುತ್ತೀಯೋ ಗೆಳೆಯ. ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲೋ ಒಂದು ದಿವಸ, ಮೈಲಿಗೆ ಮಾಡಿಲ್ಲೋ ನನ್ನ ಮನಸ. ಮಾಡಲೆಂಗೋ ಮಾವ ನಿನಗ ಮೋಸ, ಮಾಡಲೆಂಗೋ ಮಾವ ನಿನಗ ಮೋಸ.
ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡ್ತಾನ ಹೇಳ? ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಮಲ್ಲ, ಹಂಗಾಗ ಹಿಡದಿ ಗಂಡನ ಬಳ್ಳ. ಆದಂಗಾತ ನನ್ನ ಮರತ ಬಾಳ, ಆದಂಗಾತ ನನ್ನ ಮರತ ಬಾಳ.
ಕಲ್ಲು ಮೇಲೆ ಕಲ್ಲಿಟ್ಟು ಜಜ್ಜಿದ ಗೆಳೆಯ ನುಚ್ಚಾಗುವಂಗ ಮನಸ, ಕಲ್ಲು ಮೇಲೆ ನಿನ್ನ ಗೆಳತಿ ಗೆಳೆಯ ಹುಚ್ಚಾಗೊಂದು ಮನಸ್ಸ, ಏನೇನು ಕಟ್ಟಿಕೊಂಡು ಕುಳಿತಿದ್ದೆ ನಿನ್ನ ಮ್ಯಾಲ
ನೆನಪಿಲ್ಲೇನ ಗೆಳತಿ ನಿನಗ ಮನಗಿದ್ದು ಮಲಗುಳಿಲಾದ, ಗೋಕಾಕ ತನಕ ಬಂದ ನಿನಗ ಕೊಟ್ಟಿದ್ನೆಲ್ಲ ರೋಜ. ಮನು ಅಂದರ ಸಾಕ ಗೆಳತಿ ಹಾಕಿತ್ತ ಪುಲ್ಲ ಚಾಟ, ಒಮ್ಮೇಲೆ ಒಡೆಯಂಗಾತ ಗೆಳತಿ ಎದೆಯಾನಗಾಟ. ಸಾಗರದಲ್ಲೂ ಮಾಡಿ ತಿಳ ತಿಳಿದ ಹೂವಾರಿ.
ನಿನ್ನ ಮರೆತಂಗ ನಾನಿರಲಿ ಮನಸ್ಸಿಲ್ಲದ ಮನೆಯಲ್ಲಿ, ನನ್ನೆದೆಯ ಅಂಗಳದಲ್ಲಿ ನೀ ಅಳುವ ರಂಗೋಲಿ. ತುರುವಿಗೆ ನಾ ಹೆಂಗೋಗಲಿ, ಮದುಮಗಳು ನಾ ಹೆಂಗಾಗಲಿ.
ಯಾವಾಗಾತ ಯಾದಿ ಮಿಷಾದೆ ಹೊತಗೊಂಡ ಹೊಂಟಿ ಹುಡುಗಿ ಗಾಟಾಗಾದೆ. ಯಾವಾಗಾತ ಯಾದಿ ಮಿಷಾದೆ ಹೊತಗೊಂಡ ಹೊಂಟಿ ಹುಡುಗಿ ಗಾಟಾಗಾದೆ.
ಪ್ರೀತಿ ಮಾಡು ತಪ್ಪೇನಿಲ್ಲ, ಅಪ್ಪನಿಲ್ಲ ಹೇಳ್ತಾರಲ್ಲ.
ಏ
ಮನಸ್ಸ ಮಾತ ಕೇಳಿ ಪ್ರೀತಿ ಮಾಡೀನಿ, ನಮ್ಮ ಅಪ್ಪ ಗೂಬೆ ನನ್ನ ಮಗ ಮೋಸ ಮಾಡಿದ ಅಂದುಕೊಂಡ ಹಾಗೇನೂ ಇಲ್ಲ, ಕಟ್ಟಿಕೊಂಡ ಪುಣ್ಯಾತ್ಮರಿಲ್ಲ.
ಯಾವ ಯಾವ ಹಾ ಸಾಕು.
ಯಪ್ಪ, ನಿನ್ ಮೊಮ್ಮಗ ಒದ್ಯಾಕತ್ತಾನ ನೋಡು.
ಮತ್ತು ಅವನು ಹೊರಗೆ ಬಂದು ಅಳಾಕತ್ತಿದ್ದೀನಿ. ಅದು ಸುಮ್ಮ ಮೊಕ್ಕೊಂದದು ಮೊಕ್ಕೋಲಿ ಅದು ಪಾಪ ಅಲ್ಲೇ ಏನ ಅಂತಾರಲ್ಲ. ಅಲ್ಲೋ ಕೃಷ್ಣ, ದಯಮಾಡಿ ನಮ್ಮ ಮಾನ ಕಳಿಬೇಡಪ್ಪ ಯಪ್ಪ.
ಹಾ ಹಾ ಹಾ
ಇದಕ್ಕೆ ಹೆಂಗಾರ ಮಾಡಿ ಪುಣ್ಯ ಕಟ್ಕೊಂಡು ಈಕಿಗೆ ಒಂದ್ ಸ್ವಲ್ಪ ತಾಳಿ ಕಟ್ಟಿದ್ರ ಬಾ ದೊಡ್ಡ ಪುಣ್ಯ ಬರ್ತಪ್ಪ ಯಪ್ಪ.
ಹಾ
ಈಗ ಮಹಾಭಾರತದಾಗ ಕೃಷ್ಣ ಹೆಂಗ ದ್ರೌಪದಿ ಮಾನ ಕಾಪಾಡಿ ನೋಡು, ಹಂಗ ನೀನು ನನ್ನ ಮಗಳು ಮಾನ ಕಾಪಾಡಿ ಇದಕ್ಕೊಂದು ತಾಳಿ ಕಟ್ಟಿಬಿಡಪ್ಪ ಯಪ್ಪ.
ಹಾ
ದಯಮಾಡಿ ನೀನು ಬೇಕಾದ ಕೇಳು, ಫಲ ಕೇಳು, ಮನೆ ಕೇಳು, ಎಲ್ಲ ಕೇಳು
ಹಾ
ಏನ್ ಕೇಳ್ತಿ ಎಲ್ಲಾ ಕೇಳು, ನಮ್ಮ ಅಪ್ಪ ಧಾರಾಳವಾಗಿ ಕೊಡ್ತಾನ.
ಕೇಳು. ಹಾ
ನನಗೇನೂ ಬ್ಯಾಡ ಮಾವ, ನೀ ನಮ್ಮ ಈ ನಮನಿ ನೀ ರೆಡಿಯಾಗಿ ಬಂದಿ ಅಂದ್ರ ಇದೊಂದು ಕೊಟ್ಟು ಬಿಟ್ರೆ ಸಾಕು ನನಗ, ಮತ್ತೇನ್ ಬೇಡ.
ಹಾ ಏ ದೊಡ್ಡ ಪುಣ್ಯ ಆತು ಅಂದ್ರೆ ಓಕೆ ಅದಲ್ಲ,
ಫುಲ್ ಓಕೆ.
ಓಕೆ.
ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಏ ಮಾವ ನಿನ್ನ ಮಗಳ ಏನೈತಿ ಏನೈತಿ ಅಂತದೇನೈತಿ?
ಯಪ್ಪ.
ಯಪ್ಪ, ಇವ ಕೇಳ್ತಾನ ನಿನ್ನ ಮಗಳ ಹತ್ರ ಏನೈತಿ ಅಂತ.
ಅಳಿಯ ಅಳಿಯ, ನನ್ನ ಮಗಳ ಹತ್ರ ಇಂಥದ ದೊಡ್ಡದ ಬಿಜಾಪುರ ಗೋಳಗೊಮ್ಮಟೈತಿ, ಅದನ್ನ ನೀ ಈಗ ಕರ್ಕೊಂಡು ಹೋಗೋ ನನ್ನಳಿಯ.
ಮಾವ ಮಾವ ಈ ಹೋಳ್ಗೊಮಟ ನಮಗ ಬ್ಯಾಡೀಗ ಬ್ಯಾಡೀಗ ನಮಗ ಬ್ಯಾಡೀಗ.
ಬಿಡೋದಿಲ್ಲ, ಬಿಡೋದಿಲ್ಲ, ನಾನು ಬಿಡೋದಿಲ್ಲ.
ಅಂದ ನಾವು ಈಗ ಬಿಡೋದಿಲ್ಲೋ, ಬಿಡೋದಿಲ್ಲ ಅಂದ ನಾವು ಈಗ ಬಿಡೋದಿಲ್ಲೋ, ಬಿಡೋದಿಲ್ಲ ಅಂದ ನಾವು ಈಗ ಬಿಡೋದಿಲ್ಲೋ, ಬಿಡೋದಿಲ್ಲ ಅಂದ ನಾವು ಈಗ ಬಿಡೋದಿಲ್ಲೋ.
ಯಪ್ಪ, ನೀ ಜಕ್ಕಣ ಅನ್ನೋದಿರ್ಲಿ, ನಂದ್ ಇಲ್ಲಿ ಜಕ್ಕಣಾಗಿ ಪುಕ್ಕಣ ಆದಿತ್ತು.
ಏನಿಲ್ಲ, ಅಟ್ಟ ಹೇಳೋನು, ಇಲ್ಲ ಅಂದ್ರೆ ಒನ್ not eight ಬರುತ್ತೆ, ಅದ್ರ ಕಳ್ಸೋಣಂತ.
ಯಾ ಮಾವ,
ಏನ್ ತೊಂದ್ರೆ ಇಲ್ಲ.
ಹಾ
ಸರ್ಕಾರದ ದವಾಖಾನೆ ಐತಿಲ್ರಿ ಇಲ್ಲಿ?
ಎಲ್ಲಿಗೂ ಕಡ್ಸೋಣತ್ತ ಐತೆ ಐತೆ.
ಅಲ್ಲ ಐತಿಲ್ಲ, ಏನಿಲ್ಲ, ಐದೇ ನಿಮಿಷ ಅಳಿಯ ರೆಡಿ ಆಗೇ ಬಿಟ್ಟನೀಗ.
ಹೌದಲ್ಲ?
ಇವಂಗ್ಯಾಟ ಅವಸರ ಐತಿ ಐತೆ ಐತೆ ಅಂತಾನ.
ಈಗ ಮಾ ಅಳೆದಾರ ಈಗ ಹೆಂಗಾದ್ರು ಎಲ್ಲ ಓಕೆ ಆಗ್ಯದ.
ಹಾ
ಓಕೆ ಆಗ್ಯದ.
ಇನ್ನ ಈಕಿ ಬಸುರಾಧನೆ ಮಾಡು, ನೀ ಹೊಡಿದು ಪಡಿದು ಮಾಡಕ್ ಹೋಗ್ಬೇಡ ಪೋಯಪ್ಪ.
ಹಾ ಹಾ ಏ ನಾ ಹೊಡ್ಯಾರಪ್ಪ ನಾ.
ಯಾಕಂದ್ರ ಹ್ಞೂ ಏ ಬ್ಯಾಡ, ಇದು ಜಗಳ ಪಗಳ ಬ್ಯಾಡ.
ಏ
ಏ ನಾ ಏನ್ ಹೇಳಿನಿ ಈಗ?
ಏನತ್ತೇಳಿ?
ಲಗ್ನ ಅಂತೂ ಆಗಿದಿ, ಪುಣ್ಯ ಕಟ್ಕೊಂಡಿದಿ, ನನ್ನ ಮಾನನೂ ಕಾಪಾಡಿದಿ,
ಹಾ ಹಾ
ಈಗ ಹೋಗ ಹಾಕ್ತಾನ.
ನನ್ನ ಮರ್ಯಾದೆ ಉಳಿಸಿದಿ.
ಹಾ
ಆದ್ರ ಹೊಡಿದು ಪಡಿದು ಮಾಡಬೇಡ.
ಹೌದಾ?
ಬಸರಾದೇನ ಮಾಡ್ಲಿ ಅಪ್ಪ, ಹಿಕ್ಕಾಡ ಏನಾರ ಮಾಡಾಕ್ ಹೋಗಿ ಏನ್ರ ಆಯ್ಕು ಅಂತಂದ್ರ ಎದಕ್ಕೂ ಬರ್ಲಾರ್ದಂಗ ಆಕ್ಕೈತಿ.
ಹಾ ಹಾ ಹೌದಾಮ ಹೆಂಗಂತ್ಯ?
ಹಾ ಹಾ
ನಮ್ಮಲ್ಲ ಐತ್ ನಾ ಹೊಡ್ಯಾವನ.
ಏ ನೀನು ಹೊಡಿತೀಯ?
ಹಾ ಮತ್ತ
ನೀನು ನನಗ ಹೊಡಿತೀಯ?
ಹಾ ನೋಡ್ಬೇಕಾರ ಚಾನ್ಸ್ ಕೊಟ್ಟ ಎಲ್ಲಿ?
ಇಲ್ಲ ಮದುವೆ ಒಂದಾಗಿ ಹೆಂಡತಿಗೆ ಅಷ್ಟ ಕೈ ಹಚ್ಚ, ಅವಾಗ ಗೊತ್ತಾಗತ್ತ ಗಂಡಸ ನಿನ್ನ ದಮ್ಮ ಹೆಂಗೈತಿ ಅಂತ.
ಹಾ ಬಪ್ಪರೆ ಹೆಣ್ಣ ಅಲ್ಲಲ್ಲಿ ನನ್ಗ ಗಂಡಸ್ತನ ಬಗ್ಗೆ ಸವಾಲ್ ಆಗ್ತ್ಯಾ? ತಡಿ ಹಂಗಾರ.
ಏ ಬೇಡ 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 ಬೇಡ, ಹೊಡಿದು ಬಡದು ಬೇಡ ಹಳೆದಾರ. ಇನ್ನ ಬೇಕಾದ್ರ ಚಂದಾಗ ಹಾಡಿ ಕುಣಿನಂತ.
ಹೊಡಿಲಿಲ್ಲ.
ಹಾ ಬೇಡ.
ಇದು ಬೇಡ ಬೇಡ, ದಯಮಾಡಿ ಕೈ ಮುಗಿತೇನೆ.
ಏ ಹಿರಿಯ ಮನುಷ್ಯ
ಇದೇ ಖುಷಿಯಾಗ ನೀವು ಆರಾಮ್ ಕುಣೀರಿ, ನಾ ಆರಾಮ್ ನೋಡ್ತೇನೆ.
ಯಪ್ಪ ಹೆಂಗ ಕುಣಿ?
ನೋಡ್ಲೆ.
ಇರ್ಲಿ ಬೇ, ನಾ ಒಂದಿಟ್ಟು ಹಿಂಗೆ ಎತ್ತಿ ಹಿಡಿಲಿ ಏನ?
ಆ
ಆ ಇವ ಅಮ್ಮ ಹೊರಗ ಬಂದ್ರಂತ ಮತ್ತ.
ಆಯ್ತಾಯ್ತು ನಡ್ರಿ.
ಹಾ ಶ್ರಾವಣ ತಿಂಗಳ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗೋ ಆಗ್ತೈತಿ. ರೋಮಾಂಚನ.